ಕೊನೆಗೂ ಟ್ರ್ಯಾಕ್ಗೆ ಬಂತ ಹನಿಟ್ರ್ಯಾಪ್ ಕೇಸ್ ಎಂದು ಡಿಜಿಗೆ ದೂರು ನೀಡಲಿದ್ದಾರೆ ಎಂಎಲ್ಸಿ ರಾಜೇಂದ್ರ. ಮಹಾನಿರ್ದೇಶಕರಿಗೆ ಹನಿಟ್ರ್ಯಾಪ್ ಸಂಬಂಧ ಕಂಪ್ಲೇಂಟ್ ಅನ್ನ ಕೊಡಲಿದ್ದಾರೆ. ಹಾಗಾದ್ರೆ ಹನಿಟ್ರ್ಯಾಪ್ ಕೇಸ್ ಕೊನೆಗೂ ಟ್ರ್ಯಾಕಿಗೆ ಬಂತ? ಇವತ್ತು ಡಿಜಿಗೆ ಎಂಎಲ್ಸಿ ರಾಜೇಂದ್ರ ದೂರನ್ನ ನೀಡಲಿದ್ದಾರೆ. ತನಿಖೆ ನಡೆಸುವಂತೆ kn ರಾಜಣ್ಣ ಮನವಿ ಮಾಡಿದ್ರು. ರಾಜಣ್ಣ ಮನವಿ ನಂತರ ಇದೀಗ ರಾಜೇಂದ್ರ ಡಿಜಿಗೆ ದೂರು ಕೊಡ್ತಿದ್ದಾರೆ. ದಾಖಲೆ ಸಮೇತ ಕಂಪ್ಲೇಂಟ್ ಅನ್ನ ನೀಡಲಿದ್ದಾರೆ. ಪ್ರಭಾವಿ ನಾಯಕನ ವಿರುದ್ಧ ದೂರು ಕೊಡ್ತಾರಾ? ಯಾರ ವಿರುದ್ಧ ದೂರು ಕೊಡ್ತಾರೆ ರಾಜಣ್ಣ ಪುತ್ರ? ಹನಿಟ್ರ್ಯಾಪ್ ಸೂತ್ರಧಾರನ ಗುಟ್ಟು ಬಯಲಾಗತ್ತಾ? ಸದನದಲ್ಲಿ ನಿಂತು ಹನಿಟ್ರ್ಯಾಪ್ ವಿಚಾರವನ್ನ kn ರಾಜಣ್ಣ ಬಹಿರಂಗ ಪಡಿಸುವಾಗ ನನ್ನನ್ನ ಹನಿಟ್ರ್ಯಾಪ್ ಮಾಡೋದಕ್ಕೆ ಏನ್ ಪ್ರಯತ್ನ ನಡೀತು, ಅದರ ಬಗ್ಗೆ ನನ್ನ ಹತ್ರ ದಾಖಲೆ ಇದೆ ಅಂತ ಹೇಳಿದ್ರು. ಆದ್ರೆ ದೂರ್ ಕೊಡುವಾಗ ದಾಖಲೆ ಇಲ್ಲ ಅಂತ ಹೇಳಿದ್ರು. ಇವತ್ತು ಎಂಎಲ್ಸಿ ರಾಜೇಂದ್ರ ಡಿಜಿಗೆ ದೂರ್ ಕೊಡ್ತಾ ಇದ್ದಾರೆ, ದಾಖಲೆ ಸಮೇತ ಕಂಪ್ಲೇಂಟ್ ಅನ್ನ ನೀಡಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ರಾಜಣ್ಣ ಅವರು ಇದನ್ನ ಆರೋಪ ಮಾಡಿ ವಾರ ಕಳೆದ್ರು ಒಂದು ದೂರ್ ಕೊಟ್ಟಿರ್ಲಿಲ್ಲ, ಫೈನಲಿ ಮನವಿ ಕೊಟ್ಟಿದ್ದಾರೆ ತನಿಖೆ ನಡೆಸಿ ಅಂತ. ಆದ್ರೆ ಈಗ ಎಂಎಲ್ಸಿ ರಾಜೇಂದ್ರ ದೂರ್ ಕೊಡೋದಕ್ಕೆ ಹೊರಟಿದ್ದಾರೆ ದಾಖಲೆಗಳ ಸಮೇತ ಅಂತೆ. ಸೊ ಈ ಬಗ್ಗೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಖಂಡಿತ ಶ್ವೇತಾ, ರಾಜ್ಯದಲ್ಲಿ ಭಾರಿ ಸಂಚಲನ ಮೂಡಿಸಿರ್ತಕ್ಕಂಥ ಹನಿಟ್ರ್ಯಾಪ್ ಪ್ರಕರಣ ಏನಿದೆ, ಈಗಾಗಲೇ ಸಹಕಾರ ಸಚಿವರಾಗಿರ್ತಕ್ಕಂಥ kn ರಾಜಣ್ಣ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ಗೆ ಒಂದು ಮನವಿ ಪತ್ರವನ್ನು ನೀಡಿದರು. ಅದರಲ್ಲಿ 3 ಪುಟಗಳ ಮನವಿ ಪತ್ರದಲ್ಲಿ ಕೆಲವು ಮನವಿಗಳನ್ನು ಮಾಡಿದರು. ಹೀಗಾಗಿ ಆ ಸಂಬಂಧ ಈಗಾಗಲೇ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು DG IGP ಆಗಿರ್ತಕ್ಕಂಥ ಅಲೋಕ್ ಮೋಹನ್ ಅವ್ರಿಗೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಪ್ಯಾರಲಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ಮಾಹಿತಿ ಕಲೆ ಹಾಕಿ ದಾಖಲೆಗಳನ್ನು ಸಂಗ್ರಹ ಮಾಡಿ ಅಂತೇಳಿ ಈಗಾಗಲೇ DGಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಮಾಹಿತಿ ಆಗಿರ್ಬೋದು, ಸಾಕ್ಷಿಗಳಾಗಿರ್ಬೋದು, ಎಲ್ಲಿ ಹನಿಟ್ರ್ಯಾಪ್ ಆಗಿದೆ ಅನ್ನೋದಾಗಿರ್ಬೋದು, ಯಾರೆಲ್ಲ ಹನಿಟ್ರ್ಯಾಪ್ ಮಾಡಿದ್ದಾರೆ, ಯಾರನ್ನ ಹನಿಟ್ರ್ಯಾಪ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆನೂ ಸಹ ಈಗ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಮುಖ್ಯವಾಗಿ ಏನಂದ್ರೆ ಈ ಪ್ರಕರಣದಲ್ಲಿ ಹನಿಟ್ರ್ಯಾಪ್ ಒಳಗಾಗಿರ್ತಕ್ಕಂಥ ರಾಜಣ್ಣ ಅವರ ಪುತ್ರ ಆಗಿರ್ತಕ್ಕಂಥ MLC Rajendra ಅವರು ಇವತ್ತು ದೂರು ಕೊಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಒಂದ್ ಕಡೆ ರಾಜಣ್ಣ ಅವರು ಗೃಹ ಸಚಿವರಿಗೆ ಕೊಟ್ಟರೆ, ಇನ್ನೊಂದು ಕಡೆ ಇವತ್ತು ಮಧ್ಯಾಹ್ನ 11:30 12 ಗಂಟೆ ಸುಮಾರಿಗೆ DG ಆಫೀಸ್ಗೆ ಬಂದು MLC Rajendra ಅವರು DGಗೆ ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅದರಲ್ಲಿ ಏನೆಲ್ಲ ಉಲ್ಲೇಖ ಮಾಡ್ತಾರೆ, ಎಲ್ಲ ಆಗಿದೆ, ತುಮಕೂರಲ್ಲಿ ಆಗಿದೆಯಾ, ಮಧುಗಿರಿಲಿ ಆಗಿದೆಯಾ, ಬೆಂಗಳೂರಿನ ಒಂದು ಖಾಸಗಿ ಹೋಟ್ಲಲ್ಲಿ ಆಗಿರ್ತಕ್ಕಂಥದ್ದು, ಮತ್ತೊಂದೆಡೆ ಇನ್ನೊಂದು ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು ಶಾಸಕರ ಭವನದಲ್ಲೂ ಸಹ ಹನಿಟ್ರ್ಯಾಪ್ ಆಗಿದೆ ಅನ್ನೋ ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಹೀಗಾಗಿ ಎಲ್ಲೆಲ್ಲಿ ಹನಿಟ್ರ್ಯಾಪ್ ಮಾಡಲಾಗಿದೆ, ಯಾರನ್ನ ಟ್ರ್ಯಾಪ್ ಮಾಡಲಾಗಿದೆ, ವಿಡಿಯೋಗಳಿದಾವ, ಸಾಕ್ಷಿಗಳಿದಾವ, ಎಷ್ಟು ಜನ ಬಂದಿದ್ರು, ಏನಂತ ಕೇಳ್ಕೊಂಬಂದಿದ್ರು, kn Rajanna ಅವರು ಹೇಳ್ತಿದ್ರು, ವಕೀಲರು ಅಂತ ಹೇಳ್ಕೊಂಡು ಬಂದು ನನ್ನ ಟ್ರ್ಯಾಪ್ ಮಾಡೋದಕ್ಕೆ ಅಟೆಂಪ್ಟ್ ಮಾಡಿದ್ರು ಅಂತ ಹೇಳಿ ರಾಜಣ್ಣ ಅವರು ಸದನದಲ್ಲೇ ಸಹ ಹೇಳಿದ್ರು. ಹೀಗಾಗಿ ಇದೆಲ್ಲವನ್ನ ಅಂಶಗಳನ್ನ ಗಮನಿಸಿ ಈಗ ಒಂದು ಡ್ರಾಫ್ಟ್ ಅನ್ನ ರಾಜೇಂದ್ರ, MLC Rajendra ಅವರು ವಕೀಲರನ್ನ ಸಂಪರ್ಕಿಸಿ ವಕೀಲರ ಮೂಲಕ ಒಂದು ಡ್ರಾಫ್ಟ್ ಅನ್ನ, ಕಂಪ್ಲೇಂಟ್ ಅನ್ನ ರೆಡಿ ಮಾಡ್ತಾ ಇರ್ತಕ್ಕಂಥದ್ದು. ನಂತರ 11:30 12 ಗಂಟೆಗೆ ಬಂದು DG ಕಚೇರಿಯಲ್ಲಿ 12:30ಗೆ DG ಅವರು ಪರ್ಮಿಷನ್ ಕೊಟ್ಟಿದ್ದಾರೆ, ಮೀಟಿಂಗ್ ಮಾಡೋದಕ್ಕೆ ಮೀಟ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿ ಪೊಲೀಸ್ ಮೂಲಗಳು ತಿಳಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಅವ್ರು ಬಂದು ಯಾವ ರೀತಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ, ಮುಂದಿನ ದಿನಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ DG ಅವರು CID ಇನ್ವೆಸ್ಟಿಗೇಷನ್ಗೆ ಆದೇಶ ಮಾಡ್ತಾರಾ ಅಥವಾ SIT ರಚನೆ ಮಾಡೋದಕ್ಕೆ ಆದೇಶ ಮಾಡ್ತಾರಾ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರ್ತಕ್ಕಂಥದ್ದು.
Okay
ಇಲ್ಲಿ ಒಂದ್ ಕಡೆ FIR ಆಗ್ದಲೇ ಇದ್ರೂ ಸಹ ಪ್ಯಾರಲಲ್ ಆಗಿ ಇನ್ವೆಸ್ಟಿಗೇಷನ್ ನಡೀತಾ ಇರ್ತಕ್ಕಂಥದ್ದು. ಈಗ ಅಧಿಕೃತವಾಗಿ ಕಂಪ್ಲೇಂಟ್ ಅನ್ನ ಕೊಟ್ರೆ ರಾಜೇಂದ್ರ ಅವರು, ಆಗ FIR ದಾಖಲಾಗುತ್ತೆ, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ರಾಜ್ಯ ಸರ್ಕಾರ SIT ಮಾಡ್ಬೋದು ಅಥವಾ DG ಅವರು ತಮ್ಮ ಪವರ್ ಅನ್ನ ಬಳಸ್ಕೊಂಡು CID ತನಿಖೆಗೆ ಆದೇಶ ಮಾಡ್ಬೋದು. CIDಯಲ್ಲಿ ಒಂದು FIR ಕೂಡ ದಾಖಲಾಗ್ಬೋದು ಅಥವಾ ಸಂಬಂಧಪಟ್ಟ ಪೊಲೀಸ್ ಠಾಣೆ ಎಲ್ಲಿ ಇನ್ಸಿಡೆಂಟ್ ನಡೆದಿರುತ್ತೆ ಆ ಜ್ಯೂರಿಸ್ಡಿಕ್ಷನ್ ಅಲ್ಲಿ FIR ದಾಖಲಿಸಿ ತನಿಖೆಯನ್ನ ಕೈಗೊಳ್ತಾರೆ.
yes
ಶ್ವೇತಾ.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.